A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ನಮಸ್ಕಾರ. ಇವತ್ತು ನಾನು ಬಸವನ ಬಾಗೇವಾಡಿಯ ಮತಕ್ಷೇತ್ರದ ನಮ್ಮ ಶಿವಾನಂದ ಪಾಟೀಲ್ ಸಾಹೇಬ್ರದ ಇವತ್ತು ಏನಪ್ಪಾ ಅಂದ್ರೆ ಗ್ರಾಮ ಪಂಚಾಯತಿ ಒಳಗ ಯಾವುದೇ ಕೆಲಸ ಮಾಡಿದ್ರು ದುಡ್ಡು ಬೇಕಾಗ್ಯಾವ. ಒಂದೇಳ ಈಗ 2 ವರ್ಷ ಆತು, 15,000 ರೂಪಾಯಿ ಕೊಟ್ಟಿನಿ. ಅವ್ರು ಉತ್ತಾರಿ ಮಾಡ್ತೀನಿ ಉತ್ತಾರಿ ಮಾಡ್ತೀನಿ ಅತ್ತು ಖಾಲಿನ ಇನ್ನ ಹಕ್ಪತ್ರದಿಲ್ಲ. ಮ್ಯಾಲಿಂದ ಆದೇಶ ಐತೇನು ಹಕ್ಪತ್ರ ನೀಡ್ಬೇಕತ್ತು. ಈ ಗ್ರಾಮ ಪಂಚಾಯತಿ ಅವ್ರು ಲೂಟಿ ಮಾಡಾಕತ್ತಾರ. ಖಾಲಿ 15,000 ರೂಪಾಯಿ ಕೊಟ್ಟಿನ್ರಿ. 15,000 ರೂಪಾಯಿ ಕೊಟ್ಟಾನ. ಈಗ ಮಂದಿ ಇವತ್ತ ನಾಳೆ ಇವತ್ತ ಈಗ 2 ವರ್ಷ ಆತ್ ನಮಗೆ ಕಾಡ್ಸಾಕತ್ತಿ. ಖಾಲಿ 2 ಉತ್ತಾರಿ ಮಾಡ್ಕೊಟ್ಟಾರ್ರಿ. ಅದ್ರದ್ದೇನು ಇವತ್ತು ಹಕ್ಪತ್ರನು ಕೊಟ್ಟಿಲ್ರಿ.
ಎದ್ರದ್ದು ಹೊಲದ ಉತ್ತಾರ ಮನಿ ಉತ್ತಾರ?
ಇದು ಮನಿ ಉತ್ತಾರಿ ಸಾಹೇಬ್ರ. ಈಗ ಮ್ಯಾಲಿನ ನಮಗಂತೂ ಮನಿ ಇಲ್ಲ, ಜಾಗ ಇಲ್ಲ, ಏನೂ ಇಲ್ಲ. ಅದು ಏನ್ ನಾವು ತಾಂಡೇದವ್ರು ಏನ್ ಮಾಡ್ಯಾವ, ಈಗ ಸಣ್ಣ ಸಣ್ಣ ಗ್ರಾಮ ಪಂಚಾಯತಿ ಜಾಗ ಅದಾಗ ಏನೈತಿ ಮನಿ ಕಟ್ಸಿದೇವ್ರಿ. ಅಂದ್ರೆ ಅವ್ರ ಗ್ರಾಮ ಪಂಚಾಯತಿದವ್ರ ಮನಿ ಹಾಕ್ಸ್ಯಾರ್ರಿ. ಗ್ರಾಮ ಪಂಚಾಯತ್ ಅವ್ರ ಮನಿ ಹಾಕ್ಸಿ ಈಗ ಮ್ಯಾಲಿಂದ ಏನೈತಿ ನಮಗ ಯಾವುದೇ ರೀತಿ ಅದು ಉತ್ತಾರಿ ಇಲ್ಲ, ಹಕ್ಪತ್ರ ಇಲ್ಲ, ಏನು ನಮಗ್ ತಾಂಡೇದವ್ರಿಗೆ ಏನು ಕೊಟ್ಟಿಲ್ರಿ.
ಯಾವ ಪಂಚಾಯತಿ ಬರ್ತಾ ಬಿಡಿ ಅದಕ್ಕೆ?
ಇದು ನಮ್ಮ ಚಿಮ್ಮಲಗಿ ಗ್ರಾಮ ಪಂಚಾಯತಿ ರೀ.
ಕೊಟ್ಟಾರ ಲಂಚ.
ಲಂಚ ಕೊಟ್ಟಿನ್ರಿ 15,000 ರೂಪಾಯಿ. ಒಟ್ಟು ಯಾವ್ದೇ ಕೆಲಸ ಮಾಡ್ಲಿ, ಯಾವ್ದೇ ಕೆಲಸ ಮಾಡಿದ್ರೆ ರೊಕ್ಕ ಕೊಡ್ಬೇಕ್ರಿ. ಅದು ರೊಕ್ಕ ಕೊಡ್ಲಿಕ್ಕಂದ್ರೂ ಮಾಡೋದಿಲ್ರಿ.
ವಿಡಿಯೋ ಹೆಸರು
ಇದ್ರ ಬಗ್ಗೆ ಏನು ಯಾರಿಗೆ ಅರ್ಜಿ ಗಿರ್ಜಿ ಕೊಟ್ರೆ ಹೇಳಿ? DC ಸಾಹೇಬರಿಗೆ, AC ಸಾಹೇಬರಿಗೆ ಯಾರಿಗೆ ಅರ್ಜಿ ಕೊಟ್ರೆ?
ನಮಗೇನು ಗೊತ್ತಿಲ್ರಿ, ನಾವ್ ಎಲ್ಲಿ ಹೋಗಿಲ್ರಿ. ನಾವ್ ಇಲ್ಲಿ ಡೈರೆಕ್ಟ್ ಇಲ್ಲಿ ರೈತ ಸಂಘಕ್ಕೆ ಬಂದಿದ್ದೇವ್ರಿ.
ಲಂಚ ಹೆಂಗ್ ಕೊಟ್ರೆ?
ಲಂಚ ಅದು ನಮಗೇನು ಗೊತ್ತಾಗೋದಿಲ್ರಿ.
ಇಲ್ಲಿ ಕ್ಯಾಶ್ ಕೊಟ್ಟಿ?
ಕ್ಯಾಶ್ ಕೊಟ್ಟಿನ್ರಿ, ಗ್ರಾಮ ಪಂಚಾಯತಿ ಒಳಗೆ ಹೋಗಿ ಕೊಟ್ಟಿನ್ರಿ ಕ್ಯಾಶ್. ಪಿಡಿ ಒಳಗ್ ಕೊಟ್ಟಿನ್ರಿ. ಲಂಚ ತಗೊಂಡ್ರಿ.
ಯಾವ ಪೇಪರ್ಸ್ ಯಾವ್ದು ತೋರ್ಸ್ರ ಸ್ವಲ್ಪ.
ಲಂಚ ತಗೊಂಡ.
ತಮ್ಮ ಹೆಸರೇನ್ರಿ?
ನಮ್ಮ ಹೆಸರು ರಾಜು ಅಂತ್ರಿ, ಚಿಮ್ಮಲಗಿ ತಾಂಡ ರೀ.
ಪೂರಾ ಪೂರಾ ಹೆಸರು.
ರಾಜು ಬಸಗುಂಡಪ್ಪ ಲಮಾಣಿ ರೀ.
ಮತ್ತು ಬಸವನ ಬಾಗೇವಾಡಿ ಒಳಗೆ ಏನಂದ್ರ ಲೂಟಿ ನಡೀತಾ ಇದೆ. ನಾವು ಶಿವಾನಂದ ಪಾಟೀಲ್ ಅವರು MLA ಸಾಹೇಬ್ರು, ಮತ್ತೆ ಅಲ್ಲಿ ನಮ್ಮ ಜಿಲ್ಲೆಗೆ ಒಂದ ಮಂತ್ರಿ ಅವರು. ಆ ಮಂತ್ರಿ ಸಾಹೇಬ್ರ ಏರಿಯಾ ಒಳಗೆ ಇವತ್ತು ಈ ರೀತಿ ನಡೀತಾ ಇದೆ ಅಂದ್ರೆ ಎಲ್ಲಿ ತನಕ ಆ ಪಿಡಿಯೋಗ ಅವ್ರಿಗೆ ಅರೆಸ್ಟ್ ಮಾಡ್ಸಂಗಿಲ್ಲ. ಅವ್ರ ಆಸ್ತಿ ಪಾಸ್ತಿ ಚೆಕ್ ಮಾಡಿ ಅವ್ರ ಮಾಹಿತಿ ಹಾಕ್ತೀನಿ. ಆಲ್ರೆಡಿ ನನ್ನಲ್ಲಿ ಅವ್ರೆಲ್ಲ ದಾಖಲೆ ತಂದು ಕೊಟ್ಟಾರ, ರೆಕಾರ್ಡಿಂಗ್ ಕೊಟ್ಟಾರೆ. ಆ ಪಿಡಿಯೋ ದುಡ್ಡು ತಗೊಂಡು ಸ್ವತಃ ಪಿಡಿಯೋನೇ ಒಪ್ಕೊಂಡ ನೀವು. ನಾನು ದುಡ್ಡು ತಗೊಂಡಿನ ಅವ್ರ ಹತ್ರ. ಅದಕ್ಕೆ ನಾ ಕೇಳಿ ಅವನಿಗೆ ಪಗಾರ ನಿನ್ಗೆ ಕಮ್ಮಿ ಸಿಗ್ತಾ ಇದಾವೇನ? ನಂದು ಆತ್ಮತಿ ಐತೆ ರೆಕಾರ್ಡಿಂಗ್. ನನ್ ಮೇಲೆ ಅವ್ನು 100 ಕೇಸ್ ಹಾಕ್ಲಿ, ನನ್ಗೆ ಏನಾದ್ರದಿಂದ ಇದು ಇಲ್ಲ.
ಒಂದ್ ಹಕ್ ಪತ್ರ ಪಿಡಿಒ ಕೊಡುದು ಇದು ಇರಂಗಿಲ್ಲ, ಉತಾರಿ ಪಿಡಿಒ ಸಂಬಂಧ ಇರಂಗಿಲ್ಲ, ತಲಾಟಿ ತಹಸೀಲ್ದಾರ್ ಕೊಡ್ತಾನ. ಈ ಪಿಡಿಒಗಳು ಏನ್ ಮಾಡ್ತಾ ಇದಾರ ಅಂತ, ಈ ಪಿಡಿಒ ಅಂದ್ರೆ ಎಲ್ಲಾ ಪಿಡಿಒ ಹಂಗೆ ಇರಂಗಿಲ್ಲ. ಈ ಪಿಡಿಒ ತಗೊಂಡಿದ್ದ ದುಡ್ಡು ಪಿಡಿಒ ಏನಿದಲ್ಲ, ಆ ಪಿಡಿಒ ಏನ್ ಮಾಡ್ತಾ ಇದಾರೆ ಅಂದ್ರೆ ಅಲ್ಲಿ ಬಸವನ ಬಾಗೇವಾಡಿ ಒಳಗೆ ಚಿಂಬಲ್ಗಿ ಪಂಚಾಯತಿ ಯಾವ್ದದು?
ಹಾ, ಚಿಮ್ಮಲ್ಗಿ ಗ್ರಾಮ ಪಂಚಾಯತ್.
ಚಿಂಬಲ್ಗಿ ಗ್ರಾಮ ಪಂಚಾಯತಿ. ನಾನು ಆ ಗ್ರಾಮ ಪಂಚಾಯತಿಗೆ ಏನ್ ಹೋಗಿಲ್ಲ, ನಾನು 2 ದಿವಸ ಬಿಟ್ಟು ಹೋಗೋಣ ಇದ್ದೇನೆ. ಇವ್ರು ನಮ್ಮಲ್ಲಿ ಬಂದು ಒಂದು ಅರ್ಜಿ ಬರ್ಸ್ಕೇಸಿ ಅವರೆಲ್ಲ ದಾಖಲೆ ತಂದು ಕೊಡ್ತಾರೆ. ಈ ರೀತಿ 15,000 ರೂಪಾಯಿ ಕೊಟ್ಟೇರಿ. ಆದ್ರೆ ನಾ ಏನ್ ಮಾಡಿ ಆ ಪಿಡಿಒನ ಕೇಳಿನ ಡೈರೆಕ್ಟ್, ನೀ ದುಡ್ಡು ತಗೊಂಡಿ ಹೌದೇನ್ ಕೇಳಿ, ಹೌದು ಅಂತಾರ ಅವ ಡೈರೆಕ್ಟ್. ನಾ ದುಡ್ಡು ತಗೊಂಡಿನ, ನನ್ನಲ್ಲಿ ರೆಕಾರ್ಡಿಂಗ್ ಐತೆ, ನಾನು ಮಾತಾಡಿದೈತಿ, ಅವ್ರಿಗೂ ಮಾತಾಡಿದೈತಿ.
ಅದ್ರ ರೆಕಾರ್ಡ್ ಇದೆ ನಿಮ್ ಕಡೆ?
ನಾನೇ ದುಡ್ಡು ತಗೊಂಡಿನ ಅದಕ್ಕೆ ಹೇಳ್ತಾನ. ಇಷ್ಟ ಅವ್ರಿಗೆ ಅಂಜಿಕೆ ಭಯ ಅಂದ್ರೆ ಏನೂ ಇಲ್ಲ. ಯಾಕಂದ್ರೆ ಇದ್ರ ಕೈವಾಡ ಯಾರು ಪ್ರಭಾವಿ ರಾಜಕಾರಣಿಗಳ ಕೈವಾಡ ಇರ್ಲಾರ್ದೆ, ಅದಕ್ಕೆ ಪ್ರಭಾವಿ ಲೀಡರ್ಗಳು ಇಲ್ಲ ಕೈವಾಡ ಇರ್ಲಾರ್ದೆ ಈ ರೀತಿ ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಒಂದ್ ಅಧಿಕಾರಿ ಲಂಚ ತಗೊಂಡಿನ ಡೈರೆಕ್ಟ್ ಹೇಳ್ತಾನವ, ನಾ ತಗೊಂಡಿನ ಹೌದು ಅಂತ. ಅಂದ್ರೆ ಇದ್ರ ಎಷ್ಟು ಗುಮ್ಮಕ ಐತಿ ಅವ್ರ ಬಗ್ಗೆ ನಾವೆಲ್ಲರೂ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿ.
ಇಲ್ಲ, ಲಂಚ ತಗೊಂಡಾರ ಹೌದಂತಾರ, ಬಟ್ ಅದರ ಬಗ್ಗೆ ಕೆಲಸ ಗಿಲ್ಸ ಮಾಡ್ಬೇಕು.
ಏನ್ ಮಾಡ್ತಾನ ಅವನ್, ಏನ್ ಅಧಿಕಾರ ಐತಿ ಅವನ ಅಧಿಕಾರ ಏನೈತಪ್ಪ ಅಂದ್ರ ಅವನ್ ಸಂಬಂಧ ಇರಂಗಿಲ್ಲ.
ರೊಕ್ಕ ತಗೋದಿಲ್ಲ.
ಅದು ತಲಾಟಿ ಮಾಡ್ಬೇಕು, ಹಕ್ ಪತ್ರ ತಹಸೀಲ್ದಾರ್ ಮಾಡ್ಬೇಕ.
ದುಡ್ಡು ಇವ್ರ ಹೆಂಗ್ ತಗೊಂಡ್ರು?
ದುಡ್ಡು ಅಂದ್ರೆ ಇವು ಇವರಿಗೆ ಗೊತ್ತಿರಂಗಿಲ್ಲ. ಹಳ್ಳಿ ಜನ ಏನಿರ್ತಾವಪ್ಪ ಅಂದ್ರೆ ಏನು ಗೊತ್ತಿರಂಗಿಲ್ಲ. ಯಾರೇ ಬಂದ್ರ ನಾ ಹಿಂಗ್ ಮಾಡ್ಕೋತೀನಿ ಅಂದ್ರೆ ಅವ್ರಿಗೆ 10-20 ಸಾವಿರ ಬೇಡ ಕೊಟ್ಟು ಬಿಡುದು. ಯಾಕಂದ್ರೆ ಪಂಚಾಯತಿ ದೂರ ಇರಂಗಿಲ್ಲ, ನಮ್ಮ ಪಂಚಾಯತಿಗೆ ನಂಬಲೇಬೇಕಲ್ಲ. ಗ್ರಾಮ ಉದ್ಧಾರ ಮಾಡುದು ಪಂಚಾಯತಿ ಇರ್ತಾವ. ಒಂದ್ ಪಿಡಿಒ ಮನಸ್ಸು ಮಾಡಿದ್ರೆ ಆ ಊರಿಗೆ ಏನ್ ಬೇಕಾದ್ರೂ ಮಾಡಬಹುದು.
ಈಗ ಪಿಡಿಒ ಅಮೌಂಟ್ ತಗೊಂಡಾರ, ಪಂಚಾಯತ್ ಅವ್ರು ತಗೊಂಡಾರ? ಅಮೌಂಟ್ ಯಾರು ತಗೊಂಡಾರ ಇವ್ರ ಕಡೆಯಿಂದ? ದುಡ್ಡು ಯಾರು ತಗೊಂಡಾರ?
ಪಿಡಿಒ ಡೈರೆಕ್ಟ್ ಪಿಡಿಒ ಕೈಯಾಗ ಡೈರೆಕ್ಟ್ ಕೊಟ್ಟಾರ.
ಪಿಡಿಒ ಎಲ್ಲಿ ಇರ್ತಾರೆ?
ಸಾಲ ತೆಗೆದುಕೊಟ್ಟಿವಿ.
ಗ್ರಾಮ ಪಂಚಾಯತಿ, ಚಿಂಬಲ್ಗಿ ಗ್ರಾಮ ಪಂಚಾಯತಿ ಒಳಗ್ ಪಿಡಿಒಗ ಹೋಗಿ ಕೇಸಿ ಕ್ಯಾಶ್ ಎಣಸ್ಕೊಟ್ಟಾರ. ಆ ಪಿಡಿಒ ಅಂತಾರ ಹೌದು ನಾ ತಗೊಂಡಿನ ಕೇಸಿ, ನನ್ಗೆ ಅದು ರೆಕಾರ್ಡಿಂಗ್ ಚಾಲು ಐತಿ ಅದ್ಕೇಸಿ ಹೇಳಿನ ನಾ ಅವ್ರಿಗೆ. ಚಾಲು ಇರ್ಲಿ, ನಾ ದುಡ್ಡು ತಗೊಂಡಿನ ಅದ್ಕೇಸಿ ಹೇಳ್ತಾನ ಅವ್ನು. ಯಾಕಂದ್ರೆ ಪಿಡಿಒ ತಹಸೀಲ್ದಾರ್ ಇದಾನ ಏನ್ ತಲಾಟಿ ಇದಾನ, ಅವ್ನ್ ಏನ್ ಹುದ್ದೆ ಐತಿ ಕೇಳಬೇಕಾಗೈತಿ. ಯಾಕಂದ್ರೆ ತಹಸೀಲ್ದಾರ್ ಕೆಲಸ ಮಾಡುದು ಪಿಡಿಒ ಇರಂಗಿಲ್ಲ, ತಲಾಟಿ ಕೆಲಸ ಮಾಡುದು ಪಿಡಿಒ ಇರಂಗಿಲ್ಲ. ಈ ಕೆಲಸಗಳು ಯಾರು ಮಾಡ್ಬೇಕಂದ್ರೆ ಅದು ಇವ್ರು ಮಾಡ್ಬೇಕು. ಪಿಡಿಒ ಏನ್ ಸಂಬಂಧಪಟ್ಟಿದಪ್ಪ ಅಂದ್ರೆ ಅದು ಪಂಚಾಯತಿ ವ್ಯಾಪ್ತಿ ಒಳಗೆ ಏನ್ ಬರ್ತಾವ, ಮನಿಗಳು ಹಾಕೋದು, ಸಂಡಾಸ್ ಬಾತ್ರೂಮ್ ಹಾಕೋದು, ರೋಡ್ಗಳು ಹಾಕೋದು, ನಿಗಮದಿಂದ ಏನ್ರೆ ಆಗಿದ್ರೆ ಅವರಿಗೆಲ್ಲ ಕೆಲಸಗಳು ಮಾಡ್ಕೊಡು ಬಿಡು.
ಈಗ ನಿಮ್ ಪ್ರಕಾರ ಏನೇನ್ ಮಾಡಾಕ್ತಾರ?
ಈಗ ನಮ್ಮ ಪ್ರಕಾರ ಇವತ್ತು ನಮ್ಮ ಸಂಘಟನೆಗೆ ಬಂದ ಒಂದು ಅರ್ಜಿ ಕೊಟ್ಟಾರ, ಅದ್ರ ಬಗ್ಗೆ ಸೂಕ್ತ ತನಿಖೆ ಮಾಡ್ತಾ ಇದೀವಿ. ತನಿಖೆ ಮಾಡ್ಕೇಸಿ ನಮ್ಮ ರಾಜ್ಯ ಬಾಡಿ, ಜಿಲ್ಲಾ ಬಾಡಿ, ತಾಲೂಕಾ ಬಾಡಿ, ರಾಜ ಎಲ್ಲರೂ ಸೇರಿ ನಾವು ವಿಚಾರ ಮಾಡಿ ನಮ್ಮಲ್ಲಿ ತಾಲೂಕಾ ಅಧ್ಯಕ್ಷ ಜೋಡಿ ನಾವು ಮಾತಾಡ್ತೀವಿ. ಇವತ್ತೆ ಮಾತಾಡಿ ಬಸವನ ಬಾಗೇವಾಡಿ ತಾಲೂಕಾ ಅಧ್ಯಕ್ಷ ಜೋಡಿ ಮಾತಾಡಿ ಅವ್ರ ಜೋಡಿ ಚರ್ಚೆ ಮಾಡಿ ಅದು ಪಂಚಾಯತಿ ನಾವು ದಾಖಲೆ ಹಾಕುದು, ನಾವು ಹೆಂಗ್ ಮಾಡುದು, ಅದ್ರ ಮೇಲೆ FIR ಬರ್ಸುದು ಅದಕ್ಕೆ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ತಗೋತೀವಿ.
ಜಿಲ್ಲಾಧಿಕಾರಿ ಮನೆಗೆ
ನಾವು ಫಸ್ಟಿಗೆ ಪಂಚಾಯತಿ ಹೋಗ್ಬೇಕಲ್ಲ, ಪಂಚಾಯತಿ ಹೋಗಿ ಪಂಚಾಯತಿ ಬಾಕ್ಲ ಹಾಕಿ ಆಮೇಲೆ ದುಡ್ಡು ಅವ ನಾವು ಒಂದ್ ಮಾತು ಕೇಳುದೈತಿ ಅವನಿಗೆ, ತಹಸೀಲ್ದಾರ್ ಇದಾನೆ ಏನ್ ತಲಾಟಿ ಇದಾನೆ ಕೇಳುದೈತಿ ನಮ್ಗೆ. ಪಿಡಿಒ ಅವ ತಲಾಟಿ ಇದಾನೆ, ಅವ್ನಿಗೆ ಏನ್ರೆ ಗೌರ್ಮೆಂಟ್ ದವ್ರ ಹುದ್ದೆ ಕೊಟ್ಟಿರ್ಬೇಕಿದ್ರ ತಲಾಟಿ ಪಿಡಿಒ ಒಂದೇ ಎಲ್ಲಾ ಸೇರಿ ಪಿಡಿಒಗೆ ಹುದ್ದೆ ಕೊಟ್ಟಿರ್ಬೇಕಿದ್ರೆ ಅವ ತಹಸೀಲ್ದಾರ್ ಹುದ್ದೆ ಬಿ ಅವನೇ ಮಾಡ್ಕೊಂಡಿದ್ರ ಆ ಕ್ಷೇತ್ರ ಒಳಗ ತಹಸೀಲ್ದಾರ್ ಇದಾರ ಏನ್ ಇಲ್ಲ ಅದಕ್ಕೆ ಕೇಳುದೈತಿ ನನ್ಗೆ. ಯಾಕಂದ್ರೆ ಎಲ್ಲಾರ ಕೆಲಸ ಅವನೇ ಮಾಡ್ತಾ ಇದ್ದಾನಂದ್ರ ಅವ್ನ್ ಗ್ರೇಟ್ಲಾ ಎಲ್ಲ. ಅದಕ್ಕೆ ನಾವು ಕೇಳಬೇಕಾಗೈತಿ. ನಾವು ಹೋಗಿ ಅಲ್ಲಿ ಸೂಕ್ತ ತನಿಖೆ ಮಾಡಿ ನಾವು ಏನ್ ಮುಂದಿನ ನಿರ್ಧಾರ ತಗೋಬೇಕು ಒಂದ್ 8 ದಿವಸ ಬಿಟ್ಟು ನಿಂಗೆ ತಿಳಿಸ್ತೀನಿ.
ಅದು ಮತ್ತೆ.
ನನ್ನ ಹೆಸರು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ.
ನಾನು ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ ತಾಲೂಕು ಅಧ್ಯಕ್ಷರಾದಂಥ ಪ್ರಕಾಶ್ ಚೌಹಾಣ್ ಮಾತಾಡುದು. ಹೇಳುವುದೇನೆಂದರೆ, ನಮ್ಮ ಸಂಘದ ಒಳಗೆ ಒಬ್ಬರಿಗೆ ಬೇರೆ ತಾಲೂಕು ಬಸವನ ಬಾಗೇವಾಡಿಯಿಂದ ಬಂದಂತ ನಮ್ಮ ಸಹೋದರರು, ಅವರಿಗೆ ಪಿಡಿಒ ಲಂಚ ತಗೊಂಡು ಅವರ ಹಕ್ಕುಪತ್ರವನ್ನು ಮಾಡಿಕೊಡುತ್ತೀನಿ ಅಂತ ಹೇಳಿ ಮತ್ತೆ ಲಂಚ ಪಡ್ಕೊಂಡು ಹಕ್ಕುಪತ್ರ ಅರ್ಧಂಬರ್ಧ ಕೆಲಸ ಮಾಡಿ ಅರ್ಧದ ಮೇಲೆ ನಿಂತಿದೆ. 3 ಉತ್ತಾರಿ ಬರಬೇಕಿತ್ತು, ಅದು 2 ಉತ್ತಾರಿ ಕೊಟ್ಟಿದ್ದಾರೆ. ಆದ ಕಾರಣ ಅವರು ಬೇರೆ ಕಡೆಯಿಂದ ದೇಣೆ ತೆಗೆದು 15,000 ರೂಪಾಯಿ ಅಮೌಂಟ್ ಕೊಟ್ಟಿದ್ದಾರೆ. ಮತ್ತೆ ಅದರೊಳಗೆ ಇದ್ದಂತ ಸಿಬ್ಬಂದಿಗಳು, ಆ ಬಿಡಿಒ ಆಫೀಸ್ ಒಳಗೆ ಇದ್ದಂತ ಸಿಬ್ಬಂದಿಗಳಿಗೆ ಅವರು ಕೂಡ ಲಂಚ ಬಿಡುವ ಪ್ರಯತ್ನದಲ್ಲಿ ಇದ್ದಾರೆ. ಆದ ಕಾರಣ ಅವರು ನಮ್ಮ ಜೈ ಜವಾನ್ ಜೈ ಕಿಸಾನ್ ಸಂಘದ ಒಳಗೆ ಬಂದು ಒಂದು ಅರ್ಜಿ ಕೊಟ್ಟಿದ್ದಾರೆ. ಇದಕ್ಕೆ ನಾವು ಸೂಕ್ತ ಕ್ರಮ ಕೈಗೊಳ್ಳಬೇಕಂತೇಳಿ ನಮ್ಮ ನಮ್ಮ ಚರ್ಚೆ ನಡೀತಾ ಇದೆ. ಆ ಚರ್ಚೆ ಮುಗಿದ ನಂತರ ನಾವು ಮತ್ತೊಮ್ಮೆ ಬರ್ತೀವಿ. ಪ್ರಕಾಶ್ ಚೌಹಾಣ್.